ಜಾತಿ ಎಲ್ಲಿದೆ? ಈಗ ಒಬ್ಬ ಮನುಷ್ಯ ಸತ್ತೋಗ್ತಾನೆ,
ಹ್ಮ್
ಸ್ಮಶಾನದಲ್ಲಿ ಯಾವ ಜಾತಿಯವ್ರು 4 ಜನ ಹೆಗ್ಲು ಕೊಡ, ಒಬ್ಬ ಮನುಷ್ಯ ಸಾಯ್ತಾನೆ. ಸತ್ತದ ತಕ್ಷಣ ಕರ್ಪೂರ ಯಾವನ್ ತಯಾರು ಮಾಡ್ದ ಗೊತ್ತಿಲ್ಲ, ಹೂವ ಯಾರು ಬೆಳೆದ್ರು ಗೊತ್ತಿಲ್ಲ, ಹೂವ ಯಾರು ಕಟ್ಟಿದ್ರು ಗೊತ್ತಿಲ್ಲ, ಚಟ ಯಾರು ಕಟ್ಟಿದ್ರು ಅಂತ ಗೊತ್ತಿಲ್ಲ, ಬಟ್ಟೆ ಅದ್ರ ಮೇಲೆ ಹಾಸ್ತೀವಲ್ಲ ಅದ್ಯಾರು ಹಾಕಿದ್ರು ಅಂತ ಗೊತ್ತಿಲ್ಲ, ಬಸ್ಸಲ್ಲಿ ಕೂತ್ಕೋತೀವಿ ಪಕ್ಕದಲ್ಲಿ ಯಾವ ಜಾತಿ ಅವನ್ ಗೊತ್ತಿಲ್ಲ, ಫ್ರೀ ಬಸ್ ಓಡ್ತೀವಿ, ಯಾವ ಜಾತಿ ಅವನ್ ಪಕ್ಕದಲ್ಲಿ ಕೂತ್ಕೊಂಡ್ ಗೊತ್ತಿಲ್ಲ, ಬಸ್ಸಲ್ಲಿ ಹೋಗ್ಬೇಕಷ್ಟೇ.
ಹ್ಮ್ ಗೊತ್ತಿಲ್ಲ. ಹ್ಮ್ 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 ಕರೆಕ್ಟು.
ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತೀನಿ, ನನ್ನ ಹಿಂದೆ ಯಾವ ಜಾತಿ ಅವನ್ ಗೊತ್ತಿಲ್ಲ, ಅಕ್ಕಿ ಬೆಳೆದವನ್ ಯಾವ ಜಾತಿ ಗೊತ್ತಿಲ್ಲ, ಪ್ರಸಾದ ಮಾಡ್ದವನ್ ಯಾವ ಜಾತಿ ಅಂತ ಗೊತ್ತಿಲ್ಲ. ದೇವಸ್ಥಾನದೊಳಗೆ ಹೋದಾಗ ಪ್ರಸಾದ, ಆಚೆ ಇದು ಅನ್ನ, ದೇವಸ್ಥಾನದೊಳಗೆ ಹೋದಾಗ ಪ್ರಸಾದ ಆಗತ್ತೆ ಅಷ್ಟೇ.
ಹ್ಮ್ ಹ್ಮ್
ಇಲ್ಲಿ ಕೆಟ್ಟದಕ್ಕೂ ಬರುತ್ತೆ, ಒಳ್ಳೇದಕ್ಕೂ.
ಈ ಅನ್ನ ಬೆಳೆದವನು ಯಾವ ಜಾತಿ, ಯಾವ ಜಾತಿಯ ಗೊಬ್ಬರ ಅವನು ಅಲ್ಲ ಹಾಕಿದ್ದ, ಎಸಿದ ಎಸಿದ ಬ್ರಾಹ್ಮಣ ಅವನು ಯಾವ ಜಾತಿ?
ಬೂದಿ ಕೊಡ್ತಾನಲ್ಲ ನಿಮ್ಗೆ, ಅವನು ಯಾವ ಜಾತಿ ಗೊತ್ತಿಲ್ಲ, ಪವಿತ್ರವಾಗಿ ಇಸ್ಕೊಂಬತ್ತೀರಿ ಬೂದಿ.
ಹಾ
ಇದು ನಮ್ಮ ಅಪ್ಪಂದು ನಮ್ಮಮ್ಮಂದು.
ಹೌದು ಹೌದು.
ಜಾತಿ ಬಗ್ಗೆ ಮಾತಾಡೋರು ಮಾತ್ರ ಹೇಳ್ತಾ ಇದ್ದೀನಿ.
ಹ್ಮ್
ಇಟ್ಕೊಳ್ಳಿ, ನಿಮ್ ನಿಮ್ ಜಾತಿ ಒಳಗೆ ಇಟ್ಕೊಳ್ಳಿ, ಮನೆ ಒಳಗೆ ಇಟ್ಕೊಳ್ಳಿ ಸ್ವಾಮಿ.
ಹ್ಮ್
ನಾಲ್ಕು ಗೋಡೆ ಮಧ್ಯೆ ದೇವ್ರ ಮನೇಲಿ ಇಟ್ಕೊಳ್ಳಿ, ತಪ್ಪಲ್ಲ, ಅದು ನಿಮ್ ನಿಮ್ ಸಂಪ್ರದಾಯ. ಜಾತಿ ಅಂತ ನನಗೂ ಇತ್ತೇನೋ, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಯಾವ ಜಾತಿ ಅಂತ.
ಹ್ಮ್ ಕರೆಕ್ಟ್.
ನಾಲ್ಕು ಗೋಡೆ ದೇವ್ರ ಮನೆಯ ಗೋಡೆಯಲ್ಲಿ ನೀವು ಇಟ್ಕೊಳ್ಳಿ, ಕೈ ಮುಗಿರಿ, ನೀವೇನ್ ಮಾಡ್ಬೇಕೋ ಮಾಡ್ಬಿಟ್ಟು ಆಚೆ ಬನ್ನಿ. ಬೂದಿ ಕೊಡ್ತಾರೆ ನೋಡಿ ಮೂರನೇ ದಿನದ್ದು, ಎಷ್ಟು ಚೆನ್ನಾಗ್ ಮಡಕೆಯಿಂದ ಸ್ವಾಮಿ ತಗೋತೀರಿ ಹಿಂಗೆ. ಅದ್ ಯಾರ್ಯಾರ ಮೂಳೆ ಬಂದಿರುತ್ತೆ ಯಾರಿಗ್ ಗೊತ್ತು ಸ್ವಾಮಿ? ಅವ್ರೊಬ್ರದ್ದೇ ಬಂದಿರುತ್ತಾ?
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕರೆಕ್ಟಾಗಿ ಹೇಳ್ಬಿಡಿ ಅವ್ರೊಬ್ರದ್ದೇ ಬಂದಿದೆ ಅಂತ. ಚಾಲೆಂಜ್ ಮಾಡ್ತೀನಿ ನಾನು ನಿಮ್ಗೆ.
ಮಿಕ್ಕಿರೋ ಬೂದಿ ಎಲ್ಲ ಕೂಡ ಅಲ್ಲಿ ಕೆರೀತಾರೆ, ಬರುತ್ತೆ. ಹೌದು.
ಎಲ್ಲ ಮಿಕ್ಸ್ ಆಗೇ ಬರುತ್ತೆ, ಅವ್ರದ್ದೇ ಬರುತ್ತೆ ಅನ್ನೋದೆಲ್ಲ ಸುಳ್ಳು.
ಹಾ ಹ್ಮ್
ಅದಕ್ಕೂ ಮುಂಚೆನು ಅಲ್ಲಿ ಯಾರ್ಯಾರ್ದೋ ಸುಟ್ಟಿರ್ತಾರೆ.
ಹ್ಮ್ ಅಲ್ಲಿ ಯಾವ್ದೋ ಜಾತಿ ಸುಟ್ಟಿರ್ತಾರೆ ತಾನೆ.
ಅದ್ಯಾವ ಜಾತಿ? ಹಿಂದೂನೂ ಆಗಿರ್ಬೋದು, ಮುಸ್ಲಿಮೂ ಆಗಿರ್ಬೋದು, ಕ್ರಿಶ್ಚಿಯನೂ ಆಗಿರ್ಬೋದು, ತೆಲುಗು, ಎಲ್ಲಾ ಜಾತಿದು ಸುಟ್ಟಿರ್ತಾರೆ. ಅವ್ನು ಯಾವ ಜಾತಿ ಅಂತ ನಿಮ್ಗೆ ಗೊತ್ತು? ವಿತ್ ಚಾಲೆಂಜ್ ಮಾಡ್ತೀನಿ ನಾನು, ನಿಮ್ದೇ ಪವಿತ್ರವಾದ ಬೂದಿ ತಂದ್ಬಿಡಿ ನೀವು, ನೋಡೋಣ, ತಂದ್ಬಿಡಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ಸಪ್ರೇಟ್ ಆಗಿ ಹೋಗಿ ಸುಡ್ತಿರಲ್ಲ ನಿಮ್ ನಿಮ್ ಜಾಗದಲ್ಲಿ, ಅದ್ರಲ್ಲೂ ಯಾವನು ಇನ್ಯಾವುದೋ ಕಾಲದಲ್ಲಿ ಸುಟ್ಟಿರ್ತಾನೆ.
ಸುಟ್ಟಿರ್ತಾನೆ. ಹೌದು. ಆ ಹೆಣದ ಮೇಲೆ ನೀವೊಂದು ಹೆಣ ಸುಟ್ಟಿರ್ತೀರಿ.
ಎಳದ್ಮೇಲೆ ಹಣ, ಎಳದ್ಮೇಲೆ ಹಣ.
ಹೆಣ ಆಮೇಲೆ ಈಗ ಹೆಣ ಸುಡೋಕ್ಕೂ ಜಾತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಬ್ರಾಹ್ಮಣರದು, ಇದು ದಲಿತರದು, ಇದು ಗೌಡ್ರದು, ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇದು ಬ್ರಾಹ್ಮಣ್ಸ್ ಇದು, ಇದು ಲಿಂಗಾಯತ್ರದು, ಇದು ಕ್ರಿಶ್ಚಿಯನ್ದು.
ಸ್ಮಶಾನನೂ ಕೂಡ ಸತ್ ಮೇಲೆ ಎಲ್ಲ ಬೂದಿನೇ. ಯಾವ ಯಾವ ಹೊಳೆಗೆ ಬಿಡ್ತೀರಾ ಅದೇ ಹೊಳೆಗೆ ಬಿಡೋದು. ಅದು ಎಲ್ಲಿಂದ ನೀರು ಹರ್ಕೊಂಬರುತ್ತೆ, ಯಾರ್ಯಾರು ತೊಳೆದಿರ್ತಾರೆ.
ಇಲ್ಲ ಮಣ್ಣೊಳಗ್ ಊರ್ತಾರೆ, ಮಣ್ಣೊಳಗ್ ಉಳ್ತಾರೆ, ಇಲ್ಲ ಸುಡ್ತಾರೆ.
ಹಾ ಹಾ ಸುಡ್ತಾರೆ.
ಎರಡೇ ಮಾಡೋದು.
ಹ್ಮ್
ಮಣ್ಣೊಳಗ್ ಊರಿದ್ರೆ ಮೂಳೆ ಸಿಗ್ತವೆ, ಸುಟ್ರೆ ಬೂದಿ ಸಿಗ್ತವೆ.
ಮೂಳೆ ಸಿಗ್ತವೆ, ಬೂದಿ ಸಿಗ್ತದೆ.
ಆ ಮಣ್ಣನ್ನ ಎತ್ಕೊಂಡು ಹೋಗ್ತಾರೆ. ಊತ ಹಾಕಿದ್ರೆ ಮಣ್ಣು ಎತ್ಕೊಂಡೋಗಿ ಪೂಜೆ ಮಾಡ್ತಾರೆ, ಸುಟ್ರೆ ಬೂದಿ ತಗೊಂಡೋಗಿ ಪೂಜೆ ಮಾಡ್ತಾರೆ.
ಹ್ಮ್ ಪೂಜೆ ಮಾಡ್ತಾರೆ. ಹಾ ಹ್ಮ್
ಮತ್ತೆ ಅಲ್ಲಿ ಯಾವ ಜಾತಿನೂ ಬೇಡವಾ ನಿಮ್ಗೆ?
ಮಣ್ಣಿಗಿಲ್ದರ ಜಾತಿ, ನೀರಿಗಿಲ್ದರ ಜಾತಿ, ಬೆಂಕಿಗಿಲ್ದರ ಜಾತಿ.
ಭೂಮಿ ತಾಯಿ ರೀ. ನಾವ್ ಯಾವ ಜಾತಿ ಅಂತ ಒಂದ್ ದಿವಸ ನೋಡ್ ಕೇಳಲೇ ಇಲ್ಲ. ಗಂಗೆ ಪವಿತ್ರವಾದವಳು. ನಮ್ದು ಕೆಟ್ಟದನ್ನ ತೊಳಿತೀವಿ ದಿನ, ಕೆಟ್ಟ ಕೆಟ್ಟದಿನ. ನಮ್ಮ ಮನ್ಸಲ್ಲಿ ಎಷ್ಟ್ ಕೆಟ್ಟದಿದೆ ಅಂದ್ರೆ ಥೂ, ನಮ್ಮ ಮನುಷ್ಯನ್ ಜಲಮಾನ ಅನ್ಸತ್ತೆ. ನಮ್ಮ ಮನಸ್ಸಲ್ಲಿ ಎಷ್ಟು ಕೆಟ್ಟದಿದೆ ಸರ್. ಒಂದಿನ ಅಲ್ಲಿ ಉಜ್ಜಿಲ್ಲ ಅಂದ್ರೆ ಇರಕ್ಕಾಗಲ್ಲ, ನಾವು ಪಕ್ಕದಲ್ಲಿ ಕುತ್ಕೊಳಕ್ಕಾಗಲ್ಲ.
ಕರೆಕ್ಟ್, ಹೌದು ಹೌದು.
ಒಂದಿನ ನಾವು ಸ್ನಾನ ಮಾಡಿಲ್ಲ ಅಂದ್ರೆ ಹತ್ರ ಇರಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಬೇವರ್ಸಿ ಬದುಕಿದು. ಇದಕ್ಕೆಲ್ಲಿ ಸರ್ ಜಾತಿ?
ಹ್ಮ್ ಹ್ಮ್ Correct correct
ಭೂಮಿ ತಾಯಿ ಎಂತ ಎಲ್ಲಾನು ಸರಿ ಸಮ ತಗೋತಾವಳೆ. ಯಾವ ತರ ಬಿಸಾಕಿದಾಳೆ ನಮ್ಮನ್ನ ಬೇಡ ಅಂತ ಅವಳು.
ಕರೆಕ್ಟ್. ಯಾರಿಲ್ಲ, ಎಲ್ಲರನ್ನೂ ಆಹ್ವಾನಿಸ್ತಾ ಇದ್ದಾಳೆ.
ಪವಿತ್ರವಾದ ಗಂಗೆ ಎಲ್ಲಾ ಜಾತಿನೂ ತೊಳಿತಾಳೆ, ಎಲ್ಲಾರ ಮನೇಲೂ ತೊಳಿತಾಳೆ.
ಹಾ ಹಾ.
ಯಾವ ತರ ಜಾತಿ ತೋರಿಸಿದಾಳ ಗಂಗೆ? ಜಾತಿ ಜಾತಿ ಸತ್ತಾಗ ಅದೇ ಜಾತಿಯವರೇ ಬಂದ್ ಮುಡ್ತಾರ? ನನಗೆ ಇದಕ್ಕೆ ಮಾಹಿತಿ ನೀವೇ ಕೊಡ್ಬೇಕು ಶ್ರೀ ಸರ್.
ಇಲ್ಲ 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 ಇಲ್ಲ.
ನಿಮ್ಮ ಪ್ರಶ್ನೆ ಇದು, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೇಳ್ತಾ ಇದ್ದೀನಿ.
ಹ್ಮ್. ಇಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ಒಬ್ರು ಸತ್ರು, ಈಗ ನಾನೇ ಸತ್ತೆ, ನನ್ನ ಜಾತಿಯವ್ರು ಮಾತ್ರ ಬಂದ್ ಮುಡ್ತಾರ?
ಹ್ಮ್. ಇಲ್ಲ. ತಮಟೆ ಹೊಡೆಯೋನ್ ಯಾವ ಜಾತಿ, ಚಟ್ಟ ಕಟ್ಟೋನ್ ಯಾವ ಜಾತಿ, ಚಟ್ಟದ ಮೇಲೆ ಹೂವು ಹಾಕೋನ್ ಯಾವ ಜಾತಿ, ಆ ಹೂವು ಬೆಳೆದವನ್ ಯಾವ ಜಾತಿ, ಇವೆಲ್ಲನೂ ಕೇಳ್ತಾ ಹೋದ್ರೆ ಅಷ್ಟೇ, ಸತ್ ಮೇಲೆ ದೇವ್ರು ಅಂತ.
ಎಲ್ಲರೂ ಬಂದ್ ನಮಸ್ಕಾರ ಮಾಡ್ತಾರೆ ತಾನೇ ದೇವ್ರು ಅಂತ. ಸತ್ತ ತಕ್ಷಣ ನಾವು ದೇವ್ರು, ಕರೆಕ್ಟ್ ಅಲ್ವಾ?
ಹಾ. ಹ್ಮ್ ಹ್ಮ್.
ಸತ್ತ ತಕ್ಷಣ ದೇವ್ರು. ಮುಸ್ಲಿಮ್ಸ್ ಅವನು ಮುಗಿತಾನೆ, ಎಲ್ಲಾ ಜಾತಿಯವನು ಮುಗಿತಾನೆ ಸರ್.
ಹೌದು ಹೌದು.
ಹಿಂಗ್ ಮುಗಿತಾನೆ, ದೇವ್ರಲ್ವಾ ನಾವು?
ಹ್ಮ್.
ಇದು wrightnews.